ಅವಳ ಒಂದು ವಿಡಿಯೋದಲ್ಲಿ ಅಡುಗೆ ಅನಿಲ ಸಿಗದೇ ಇದ್ರೂ ಒಂದು ವಿಶಿಷ್ಟವಾದ ಒಲೆಯನ್ನ ಮಾಡಿ ಅಡುಗೆ ಮಾಡುವ ದೃಶ್ಯವಿದೆ. ಗಾಜಾ ಇಲ್ಲಿ ಯಾವುದೂ ಅಸಾಧ್ಯವಲ್ಲ ಅಂತ ಅವಳು ಹೇಳಿದ ಮಾತು ಅಲ್ಲಿನ ಜನರ ಅಚಲ ಸ್ಥೈರ್ಯಕ್ಕೆ ಸಾಕ್ಷಿಯಾಗಿತ್ತು. ಇನ್ನೊಂದು ಪೋಸ್ಟ್ನಲ್ಲಿ ಹಸಿವು, ದಿಗ್ಬಂಧನ ಮತ್ತು ನರಮೇಧದ ನಡುವೆಯೂ ನಾವು ಖುರಾನ್ ಮತ್ತು ಶಿಕ್ಷಣವನ್ನ ದೃಢವಾಗಿ ಹಿಡಿದಿದ್ದೇವೆ, ಖಾಲಿ ಹೊಟ್ಟೆ ಮತ್ತು ನಂಬಿಕೆಯುಳ್ಳ ಹೃದಯಗಳೊಂದಿಗೆ ಅಂತ ಬರೆದಿದ್ಲು. ಇದವಳ ನಂಬಿಕೆ, ಛಲ ಮತ್ತು ಹೋರಾಟದ ಮನೋಭಾವವನ್ನ ತೋರಿಸಿತ್ತು. ಅವಳು ಓಯೆನಾ ಕಲೆಕ್ಟಿವ್ ಎಂಬ ಸ್ಥಳೀಯ ಸೇವಾ ಸಂಸ್ಥೆಯೊಂದಿಗೆ ನಿಕಟವಾಗಿ ಕೆಲಸ ಮಾಡ್ತಿದ್ಲು. ಅವಳ ಧ್ವನಿ ಗಾಜಾದ ಮಕ್ಕಳ ಹಾಗೂ ಯುವಜನರ ಧ್ವನಿಯಾಯಿತು. ಅವಳ ಧೈರ್ಯ, ಅವಳ ಕರುಣೆ, ಅವಳ ಹೋರಾಟದ ಮನೋಭಾವ ಸಾವಿರಾರು ಜನರಿಗೆ ಸ್ಫೂರ್ತಿಯಾಯಿತು. ಅವಳು ಕೇವಲ ಒಬ್ಬ ಸಾಮಾನ್ಯ ಹುಡುಗಿಯಾಗಿರ್ಲಿಲ್ಲ. ಅವಳು ಗಾಜಾದ ಮಕ್ಕಳ ಅಸಾಧಾರಣ ಧೈರ್ಯ, ಸೋಲೊಪ್ಪದ ಮನೋಭಾವ ಹಾಗೂ ಗಟ್ಟಿ ಮನಸ್ಸಿನ ಸಂಕೇತವಾಗಿದ್ಲು. ಆದರೆ ಈ ಕರುಣೆಯ ಕಂದನ ಕತೆ ಹೆಚ್ಚು ಕಾಲ ಉಳಿಲಿಲ್ಲ. ಮೇ 23, 2025, ಆ ಕರಾಳ ರಾತ್ರಿ ಗಾಜಾದ ದೇರ್ ಅಲ್ ಬಲಾಹ ಪ್ರದೇಶದ ಅಲ್ ಬರಾಕಾ ಎಂಬಲ್ಲಿ ಇಸ್ರೇಲಿ ವಾಯುದಾಳಿ ನಡೆಯಿತು. ಆ ದಾಳಿಯಲ್ಲಿ ಯಕೀನ್ ಹಮ್ಮಾದ್ ಅವರ ಕುಟುಂಬದ ಮನೆ ನೆಲಸಮ ಆಯಿತು. ಆ ದಾಳಿಯಲ್ಲಿ ಯಕೀನ್, ಅವಳ ತಾಯಿ ಮತ್ತು ಇಬ್ಬರು ಸಹೋದರರೊಂದಿಗೆ ಶಾಶ್ವತವಾಗಿ ಈ ಲೋಕದಿಂದ ಕಣ್ಮರೆಯಾದ್ಲು. ಅವಳ ಧ್ವನಿ ಶಾಶ್ವತವಾಗಿ ಮೌನವಾಯಿತು. ಆ ನಗು ಮಾಯವಾಯಿತು. ಆ ಕರುಣೆಯ ಕೈಗಳು ಚಲನೆಯನ್ನ ನಿಲ್ಲಿಸಿದ್ವು. ಗಾಜಾದ ಆ ಪುಟ್ಟ ಹಣತೆಯನ್ನ ಇಸ್ರೇಲ್ ಆಕ್ರಮಣದ ಕ್ರೂರ ಬಿರುಗಾಳಿ ಆರಿಸಿ ಹಾಕ್ತು.